ಹಾರೋಹಳ್ಳಿ: ರಾಜ್ಯ ಸರ್ಕಾರ ಹಾಲಿನ ದರವನ್ನು ಲೀಟರ್ಗೆ 4 ರೂಪಾಯಿ ಹೆಚ್ಚಿಸಿ ರೈತರಿಗೆ ನೇರವಾಗಿ ಹೆಚ್ಚಿಸಿದ ದರವನ್ನು ನೀಡುತ್ತಿರುವುದಕ್ಕೆ ಬಮೂಲ್ ವತಿಯಿಂದ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದರು. ಹಾರೋಹಳ್ಳಿ ಪಟ್ಟಣದ ಬಮೂಲ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಬಮೂಲ್ ನಿರ್ದೇಶಕ ಹರೀಶ್ ಕುಮಾರ್, ಹಾಲಿನ ದರವನ್ನು ನೇರವಾಗಿ ರೈತರಿಗೆ ನೀಡಿ ರಾಜ್ಯ ಸರ್ಕಾರ ರೈತರ ಹಿತ ಕಾಯುವ ಕೆಲಸ ನಿರ್ವಹಿಸಿದೆ. ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ರೈತರ ಕಷ್ಟ ಅರಿತು ಅದನ್ನು ಮುಖ್ಯಮಂತ್ರಿಯವರ ಗಮನಕ್ಕೆ ತಂದು ರೈತರು ಕಷ್ಟ ಅನುಭವಿಸುತ್ತಿರುವ ಬಗ್ಗೆ ಗ್ರಾಹಕರ ಅನಿಸಿಕೆಗಳನ್ನು ಸಹ ಕೇಳಿ ರೈತರಿಗೆ ಒಳ್ಳೆಯದಾದರೆ ದರ ಹೆಚ್ಚಿಸಿ ಎಂಬ ಅಭಿಪ್ರಾಯ ಗ್ರಾಹಕರಿಂದ ವ್ಯಕ್ತವಾದ ನಂತರ ದರ ಹೆಚ್ಚಿಸಲಾಗಿದೆ. ಸರ್ಕಾರದ ಈ ನಿರ್ಧಾರಕ್ಕೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಇದೇ ವೇಳೆ ಕೀರಣಗೆರೆ ಜಗದೀಶ್ ಮಾತನಾಡಿ, ದಕ್ಷಿಣ ಭಾಗ ಸಿಲ್ಕ್ ಮತ್ತು ಮಿಲ್ಕ್ಗೆ ಹೆಸರುವಾಸಿಯಾಗಿದ್ದು ನಮ್ಮ ಜನರ ಬದುಕು ಕೂಡ ಅದೇ ಆಗಿದೆ. ಹಳೆ ಮೈಸೂರು ಭಾಗದಲ್ಲಿ 56 ಲಕ್ಷ ಲೀಟರ್ ಹಾಲು ಶೇಖರಿಸಲಾಗುತ್ತಿದೆ. ಎಷ್ಟೋ ಮಂದಿ ಮಹಿಳೆಯರು ಒಂದು ಹಸು ಇಟ್ಟುಕೊಂಡು ಜೀವನ ನಡೆಸುತ್ತಿದ್ದಾರೆ. ಮೇವಿನ ದರ ಹೆಚ್ಚಾಗಿದ್ದು ಇಂತಹ ಪರಿಸ್ಥಿತಿಯಲ್ಲಿ ಹಾಲಿನ ಖರೀದಿ ದರ ಹೆಚ್ಚಿಸಬೇಕಿತ್ತು. ಆ ಕೆಲಸವನ್ನು ಸರ್ಕಾರ ಮಾಡಿದೆ. ಅದರಲ್ಲಿ ಯಾವುದೇ ತಪ್ಪಿಲ್ಲ ಎಂದರು. ಪ್ರತಿಪಕ್ಷಗಳು ಈ ಬಗ್ಗೆ ಧರಣಿ ಮಾಡುತ್ತಿರುವ ನಡೆಯನ್ನು ಬಮೂಲ್ ವತಿಯಿಂದ ಖಂಡಿಸಿದರು. ರೈತರ ಹಿತ ಕಾಯುವ ಕೆಲಸ ಮಾಡಲು ಕೇಂದ್ರ ಸರ್ಕಾರಕ್ಕೆ ಹೇಳಲಿ, ಅದನ್ನು ಬಿಟ್ಟು ಇವಾಗ ಹೋರಾಟ ಮಾಡಿದರೆ ಏನು ಫಲ? ಮುಂದಿನ ದಿನಗಳಲ್ಲಿ ನಿಮಗೆ ರೈತರೇ ಬುದ್ಧಿ ಕಲಿಸುತ್ತಾರೆ ಎಂದು ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಮೂಲ್ ನಿರ್ದೇಶಕ ಹರೀಶ್ ಕುಮಾರ್, ಮದನ್ ಮೋಹನ್ ಹೊಳ್ಳ, ಕೀರಣಗೆರೆ ಜಗದೀಶ್, ಅಶೋಕ್, ನಾಗರಾಜು, ಸಫ್ದಾರ್ ಹುಸೇನ್, ಮಹದೇವ್, ಶಿವಣ್ಣ, ಶಿವಕುಮಾರ್, ರಮೇಶ್, ಗಬ್ಬಾಡಿ ರಮೇಶ್, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರುಗಳು ಹಾಜರಿದ್ದರು.
ಹಾಗೆ ಸಹಕಾರ ಸಚಿವರಿಗೆ ಮತ್ತೆ ಪಶುಸಂಗೋಪನೆ ಇಲಾಖೆ ವೆಂಕಟೇಶ್ ಅವ್ರಿಗೆ ಅವರು ಸಹ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮೊದಲನೇದಾಗಿ ಕರ್ನಾಟಕ ರಾಜ್ಯ ರೈತರ ಪರವಾಗಿ ನಾನು ಅಭಿನಂದನೆ ತಿಳಿಸಕ್ಕೆ ಬಯಸ್ತೀನಿ ಅಧ್ಯಕ್ಷರುಗಳೇ. ಇವತ್ತೇನು ನಾನು ಇಲ್ಲಿ ಕರೆದಿರೋ ಉದ್ದೇಶ, ನಾನು ಸುಮ್ಮನೆ ಬೆಳಗ್ಗೆ 10 ಗಂಟೆಯಿಂದ ನಿಮ್ಗೆ ಫೋನ್ ಮಾಡಿದೆ, ಪಾಪ ಎಲ್ಲ ಬಂದಿದ್ದೀರಿ ತರಾತುರಿಲಿ, ಪಾಪ ಎಲ್ಲ ಮದುವೆ ಗಿದ್ವೆ ಅಂತ ಕೆಲವರೆಲ್ಲ ದೂರ ಇದ್ರು, ಇಲ್ಲ ಬನ್ನಿ ಅಂದ್ಬಿಟ್ಟು ಕೆಲವರು ಕರೆದಕ್ಕೆ ಸಂತೋಷ ಆಯ್ತು, ಬಂದಿದ್ದೀರಿ. ಅವ್ರಿಗೆ ಮೊದಲನೇದಾಗಿ ನಮ್ಮ ಅಧ್ಯಕ್ಷರುಗಳಿಗೆ, ಸಂಘದ ಅಧ್ಯಕ್ಷರುಗಳಿಗೆ ಸ್ವಾಗತ ಕೊಡ್ತೀನಿ. ಈ ಸಂದರ್ಭ ಬಂದು ನಮ್ಮ ಬೈರೇಗೌಡರು, ನಮ್ಮ ಬೇರೆ ಲಿಸ್ಟ್ ತಗೋಬೇಕು ಎಲ್ಲರಿಗೂ ಸಹ ಸ್ವಾಗತ ಕೊಡ್ತಾ ನಮ್ಮ ಮುಖ್ಯ ಕಾರ್ಯನಿರ್ವಾಹಕರು, ಗ್ರಾಹಕರಿಗೂ ಮುಖ್ಯ ಕಾರ್ಯ ನಿರ್ವಾಹಕರಿಗೂ ಸ್ವಾಗತ ಕೊಡ್ತೀನಿ. ಮಹಿಳಾ ಅಧ್ಯಕ್ಷರು ಬಂದಿದ್ರಿ, ಸೋದರಿಯರು, ಅವ್ರಿಗೂ ಸಹ ಸ್ವಾಗತ ಕೊಡ್ತಾ, ಯಾಕಂದ್ರೆ ಇವತ್ತು 4 ರೂಪಾಯಿ ನೇರ ನಿಮ್ಮ ಅಧ್ಯಕ್ಷತೆಯಲ್ಲಿ ನಿನ್ನೆಯಿಂದ 4 ರೂಪಾಯಿ ರೇಟ್ ಜಾಸ್ತಿ ಆಗಿದೆ. ಸರ್ಕಾರ ನಿಮಗೆ ಅಧ್ಯಕ್ಷತೆಯಲ್ಲಿ 4 ರೂಪಾಯಿ ಲೀಟರ್ಗೆ ಜಾಸ್ತಿ ಮಾಡಿ ನೇರವಾಗಿ ಕೊಡ್ತಾ ಬಂದಿದೆ. ಅವರಿಗೆ ನೀವು ಸಹ ಸರ್ಕಾರಕ್ಕೆ ಅಭಿನಂದನೆ ತಿಳಿಸಬೇಕಾದ ಸಂದರ್ಭ ಇದು. ಆಮೇಲೆ ಮಾತಾಡ್ತೀನಿ, ಅದು ಪ್ರೆಸ್ ಮೀಟ್ ಯಾಕೆ ಕರೆದಿದ್ವಿ, ಏನಿದೆ ಅಂತ ನಾನು ಆಮೇಲೆ ಮುಂದಿನ ಸಾರಿ ಮಾತಾಡ್ತೀನಿ. ನಮ್ಮ ಕೃಷ್ಣಪ್ಪನವ್ರು ಮಾತಾಡ್ತಾರೆ.
5 ವರ್ಷಗಳ ಈ ಸುದೀರ್ಘ ಪ್ರಯಾಣದಲ್ಲಿ ಎಚ್.ಎಸ್. ಹರೀಶ್ ಕುಮಾರ್ ಅವರು ಈ ಭಾಗಕ್ಕೆ ಪ್ರತಿನಿಧಿಸಿದಾಗ ಹಲವಾರು ವಿಚಾರಗಳನ್ನು ನಾವು ಕಿವಿಗೆ ಬಿದ್ದು, ಈತ ಬಹಳ ಚಿಕ್ಕ ಹುಡುಗ, ಏನು ಮಾಡಬಲ್ಲ, ಡೈರಿಯನ್ನು ನಡೆಸ್ತಾನ ಅನ್ನುವಂಥ ಒಂದು ವಿಚಾರವನ್ನು ಅವತ್ತು ನಮ್ಮ ಕಿವಿಗೆ ಹಾಕಿದ್ರು. ಯಾವುದೇ ಕಾರಣಕ್ಕೂ ಅವರನ್ನು ನೀವು ಈ ಭಾಗಕ್ಕೆ ಪ್ರತಿನಿಧಿಸಲಿಕ್ಕೆ ಬಿಡಬಾರ್ದು ಅಂತ. ಆದರೂ ಕೂಡ ಅವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಎಚ್.ಎಸ್. ಹರೀಶ್ ಕುಮಾರ್ ಅವರು ಜಯಶ್ರೀರಾದರು. ಅದಕ್ಕೆ ಕಾರಣಕರ್ತರಾದ ನಿಮಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ಮತ್ತೊಂದು ಸಂದರ್ಭದಲ್ಲಿ ಅವ್ರನ್ನ ಅದೇ ಸ್ಥಾನಕ್ಕೆ ತಮ್ಮೆಲ್ಲರ ಆಶೀರ್ವಾದ ನೋಡಬೇಕು ಅನ್ನೋ ಆಸೆ ನಮ್ಮೆಲ್ಲರಿಗೂ ಇದೆ. ಯಾಕೆ ನೋಡಬೇಕು ಅಂತ ಹೇಳಿದ್ರೆ, ಈ ಭಾಗದಲ್ಲಿ ನಾನು ಅವ್ರ ಜೊತೆಲೆ ಯಾವಾಗಲೂ ಇರ್ತೀನಿ. ಒಂದು ಸಣ್ಣ ಉದಾಹರಣೆಯನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಮ್ಮೂರಲ್ಲಿ ಯಾರೋ ಒಂದು ಫೋನ್ ಮಾಡಿದ್ದಾರೆ, ಹರೀಶ್ ಅಣ್ಣರೇ ನಮ್ಗೆ 5 ರೂಪಾಯಿ ಬರಲಿಲ್ಲ ಅಂತ. ನಾನು ಕಾರಲ್ಲೇ ಕುಂತ್ಕೊಂಡು ದಿನ ಜೊತೆಲೇ ಇರ್ತೀನಿ. ಏನ್ ಕಿಶಣ ನೀನೇ ಹಿಂಗೆ ಬಯಸ್ಕೋತೀಯ, ಕರೆಕ್ಟಾಗಿ ನೀನು ಕೆಲಸ ಮಾಡು ಅಂತ ನೇರವಾಗಿ ಹೇಳಿದಂಥ ಒಬ್ಬ ನಿರ್ದೇಶಕರಿದ್ದಾರೆ ಅಂತ ಅವರು ಎಚ್.ಎಸ್. ಹರೀಶ್ ಕುಮಾರ್ ಅವರು. ಯಾವುದೇ ಒಂದು ಸಂದರ್ಭದಲ್ಲಿ ಕೂಡ ಉತ್ಪಾದಕರನ್ನಾಗಲಿ ಅಧ್ಯಕ್ಷರನ್ನಾಗಲಿ ಯಾವ ವಿಚಾರದಲ್ಲೂ ಬಿಟ್ಕೊಡೋದಿಲ್ಲ. ಅಂಥ ಒಬ್ಬ ವ್ಯಕ್ತಿಯನ್ನು ನಾವಿಲ್ಲಿ ಅಧ್ಯಕ್ಷರನ್ನಾಗಿ ನಿರ್ದೇಶಕರನ್ನ ಆಯ್ಕೆ ಮಾಡ್ಕೊಂಡಂಥದ್ದು ನಮಗೆ ಹೆಮ್ಮೆಯ ವಿಚಾರ. ತಾವೆಲ್ಲ ದಯವಿಟ್ಟು ಮನಸ್ಸು ಮಾಡಬೇಕು. ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು ಈ ಭಾಗವನ್ನು ಪ್ರತಿನಿಧಿಸಬೇಕು ಅಂತ ಹೇಳಿ ನಾವು ನಿಮ್ಮೆಲ್ಲರ ಪರವಾಗಿ ಆ ದೊಡ್ಡವರನ್ನು ನಾವು ಪ್ರಸ್ತಾಪ ಮಾಡಿದ್ದೀವಿ. ಹಾಗೆ ಅವರು ಏನು ಆಶೀರ್ವಾದ ಮಾಡಿ ಕಳಿಸ್ತಾರೆ ಅವರನ್ನು ನಾವಿಲ್ಲಿ ದಯವಿಟ್ಟು ಎಲ್ಲ ಮನಗಾಣಬೇಕಿಲ್ಲ. ಒಂದು ಪಶುಆಹಾರದ ವಿಚಾರ ಆಗಲಿ, ಒಂದು ಮ್ಯಾಟ್ನ ವಿಚಾರ ಆಗಲಿ, ಎಲ್ಲರಿಗೂ ಗೊತ್ತಿದೆ ನಿಮಗೆ. ಕಾರ್ಯದರ್ಶಿಗಳಾಗಿರ್ಬೋದು, ಆಮೇಲೆ ಅಧ್ಯಕ್ಷ ಆಗಿರ್ಬೋದು, ಉತ್ಪಾದಕರಾಗಿರ್ಬೋದು, ಅವ್ರು ಯಾವತ್ತೂ ನಮ್ಮೆಲ್ಲರ ಪರವಾಗಿದ್ದಾರೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಬೇಕು, ಒಕ್ಕೂಟದಿಂದ ನೀವು ಆಶೀರ್ವಾದ ಮಾಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೋತಾ ಇದ್ದೀನಿ.
ಹಂಗೆ ಮಾತಾಡ್ಬಿಡ್ಲಾ? ಮೈಕ್ ಏನ್ ಬೇಕಾ? ಈಗ ಕನ್ನಡ ಸರ್ಕಾರ ರಾಜ್ಯದಲ್ಲಿ ಸುಭದ್ರವಾಗಿ ನಡೆಸ್ಕೊತಾ ಬಂದಿದೆ, ಎಲ್ಲ ಗ್ಯಾರಂಟಿ ಕೊಡ್ತಾ ಬಂದಿದೆ. ಅದೇ ರೀತಿ ನಮ್ಮ ಸಹಕಾರ ಸಂಘಕ್ಕೆ ಅತಿ ಹೆಚ್ಚು ಒತ್ತು ಕೊಟ್ಟು ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಸರ್ಕಾರ ಆದ್ರೂ ಈಗ ರೈತರಿಗೆ ಅನುಕೂಲ ಆಗಬೇಕು ಅಂತ 4 ರೂಪಾಯಿ ರೇಟ್ನ ಜಾಸ್ತಿ ಮಾಡ್ತಾರೆ. ನಮಗೆ ಒಂದು 10 ಸಾರಿ ಮೀಟಿಂಗ್ ಕರೆಸಿರ್ಬೇಕು. ಮೊನ್ನೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರೇ ಸೇರಿ ಮೀಟಿಂಗ್ ಕರೆಸಿದ್ದಾರೆ. ಎಲ್ಲ ಒಕ್ಕೂಟನೂ 14 ಒಕ್ಕೂಟ ಏನೇ 14 ಒಕ್ಕೂಟ ಅಧ್ಯಕ್ಷರುಗಳು, ನಿರ್ದೇಶಕರು ಕರೆಸಿ ಮೀಟಿಂಗ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು DK Suresh ಅವರು, ಇಕ್ಬಾಲಣ್ಣವರು, ಬಾಲಣ್ಣವರು, ಈ 4 ಜಿಲ್ಲೆಯ MLA Yogesh ಅವರು, ಬಾಲಣ್ಣವರು ಎಲ್ಲ ಬಂದು ಇಲ್ಲಿ ಉಪಮುಖ್ಯಮಂತ್ರಿಗಳಿಗೆ ಜೊತೆಗೆ ಬಂದು ನಮ್ಮ ಗೈಡ್ಲೈನ್ಸ್ ತೊಗೊಂಡ್ರು. ನಮ್ಮ ಒಕ್ಕೂಟಕ್ಕೆ, ಇಲ್ಲಿ ಕನಕಪುರ ಒಕ್ಕೂಟಕ್ಕೆ ಬಂದು ಏನಾಗಿದೆ, ಎಷ್ಟು ಹಾಲು ಬರ್ತಾ ಇದೆ, ರಾಜ್ಯದಲ್ಲಿ ಎಷ್ಟು ಹಾಲು ಬರ್ತಾ ಇದೆ, ನಮ್ಮ ಬಮ್ಮುಲಲ್ಲಿ ಬೆಂಗಳೂರು ಮಿಲ್ಕಿನಲ್ಲಿ ಎಷ್ಟು ಹಾಲು ಬರ್ತಾ ಇದೆ, ರೈತರಿಗೆ ಏನು ಎಷ್ಟು ಹೊರೆ ಆಯ್ತಾ ಇದೆ, ಫೀಡ್ಸ್ ಏನಾಗಿದೆ ರೇಟು, ಮತ್ತು ಇಷ್ಟೆಲ್ಲ ಏನೇನು ಹೊರೆ ಆಗ್ತಾ ಇದೆ ಅಂತ ಮಾಹಿತಿ ತೊಗೊಂಡ್ರು. ಮಾಹಿತಿ ತೊಗೊಂಡು ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಸಹಕಾರ ಸಚಿವರಿಗೆ, ಪಶುಸಂಗೋಪನೆ ಇಲಾಖೆಯವರಿಗೆ ಮಾಹಿತಿ ಕೊಟ್ಟರು. ಯಾರು? DK Shivakumar ಸಾಹೇಬರು. ಅದಕ್ಕೆ ನಾವು 5 ರೂಪಾಯಿ 10 ರೂಪಾಯಿ ಕೇಳಿದ ಮೇಲೆ 5 ರೂಪಾಯಿ ಮಾಡಲೇಬೇಕು ಅಂತ ಹೊರೆ ಮಾಡಿದಾಗ ಅವರು ಆಗ ಅಷ್ಟೊಂದು ಆಗಲ್ಲಪ್ಪ, ಗ್ರಾಹಕರು ನೋಡ್ಬೇಕು ನಾವು ಬೆಂಗಳೂರು, ಯಾಕಂದರೆ ಹಾಲು ತೊಗೊಳ್ಳೋರೆಲ್ಲ ಗ್ರಾಹಕರು, ಅವ್ರನ್ನೂ ಬೆನ್ನೆಲುಬಾಗಿ ನಾವು ನಿಂತ್ಕೋಬೇಕಾಯ್ತದೆ ಅಂತೇಳಿ ಮಾನ್ಯ ಸರ್ಕಾರ ಏನು ಮಾಡ್ತು, ಆದೇಶ ಮಾಡ್ತು. ನಿಮ್ಮ ಮಧ್ಯದಲ್ಲಿ ಯಾರೇ ಒಕ್ಕೂಟ 14 ಒಕ್ಕೂಟ ನೀವು 1 ರೂಪಾಯಿ ಯಾರು ಮಡಿಕೊಳ್ಳೋಂಗಿಲ್ಲ, ಈ 4 ರೂಪಾಯಿನ ನೇರವಾಗಿ ಅಕೌಂಟ್ ಕೊಡ್ತೀನಿ ಅಂದರೆ ನಾವು 4 ರೂಪಾಯಿ ರೇಟ್ ಜಾಸ್ತಿ ಮಾಡ್ತೀವಿ ಅಂತ. ಕೆಲವು ಗ್ರಾಹಕರಲ್ಲಿ ನಾವು ತನಿಖೆ ಮಾಡ್ದೋ, ನಾವು ಹೇಳಿದ್ರು ಗ್ರಾಹಕರ ಹತ್ರ, ನಿಮ್ಗೆ ಹೆಂಗ್ರು ಗ್ರಾಹಕರು ಇರ್ತಾರೆ, ಹೋಗಿ ನೀವು ನಂದಿನಿ ಬೂತ್ ಹತ್ರ ನಿಂತ್ಕೊಂಡು ಗ್ರಾಹಕರು ಕೇಳಿ ಅಂತ. ಕೆಲವರು ಇಲ್ಲ, ನಾವು ರೈತರಿಗೆ ಕೊಟ್ಟರೆ ನಾವು ಕೊಡೋಕ್ಕೆ ನಾವು ಬೆನ್ನೆಲುಬಾಗಿ ನಿಂತಿರ್ತೀವಿ, ರೈತರು ನಮ್ಮ ರಾಜ್ಯದ ಬೆನ್ನೆಲುಬು, ದೇಶದ ಬೆನ್ನೆಲುಬು ರೈತರುಗಳು, ಅವ್ರಿಗೆ ಬೆನ್ನೆಲುಬಾಗಿ ನಾವು ನಿಂತ್ಕೊಂಡು 4 ರೂಪಾಯಿ ಕೊಡೋಕೆ ನಮ್ಗೆ ಸಂತೋಷ ಆಗ್ತದೆ, ರೈತರಿಗೆ ನೀವು ನೇರ ಕೊಟ್ಟರೆ ನಮಗೆ ಸಂತೋಷ ಆಗ್ತದೆ ಅಂತ ಕೆಲವು ಗ್ರಾಹಕರು ನೇರವಾಗಿ ಹೇಳಿದರೆ, ಕೆಲವರು ಗ್ರಾಹಕರು ಹೊರೆಯಾಗಿದೆ ಇಲ್ಲ ಅಂತಲ್ಲ. ಯಾಕಂದರೆ ಇವತ್ತು ಸರ್ಕಾರಕ್ಕೂ ನಮ್ಮ ಒಕ್ಕೂಟಕ್ಕೂ ಸಂಬಂಧ ಇಲ್ಲ. ಸರ್ಕಾರ ಈಗೇನು ಪ್ರತಿಪಕ್ಷ ಅಷ್ಟೇ ಏನು ಆಹಾರ ಧರಣಿ ನಡೆಸ್ತಾ ಇದೆ, ಹಾಲು ರೇಟ್ ಜಾಸ್ತಿ ಆಯಿತು, ಅದೊಂದು ರೇಟ್ ಜಾಸ್ತಿ ಆಯಿತು, ಇದೊಂದು ಕರೆಂಟ್ ರೇಟ್ ಜಾಸ್ತಿ ಆಯಿತು ಅಂತ. ಯಾವುದೇ ಕಾರಣಕ್ಕೂ ನಮ್ಮ ಸಹಕಾರ ಸಂಘಕ್ಕೂ ಮತ್ತು ಸರ್ಕಾರಕ್ಕೂ ಸಂಬಂಧ ಇಲ್ಲ. ಸರ್ಕಾರ ನಾವು ಅಧೀನದಲ್ಲಿರೋದ್ರಿಂದ, KMF ಅಧೀನದಲ್ಲಿರೋದ್ರಿಂದ ಸರ್ಕಾರ ಗ್ರಾಹಕರಿಗೆ 4 ರೂಪಾಯಿ ಜಾಸ್ತಿ ಮಾಡಿ ರೈತರಿಗೆ ನೇರವಾಗಿ ಅಕೌಂಟ್ಗೆ ಯಾರು ತಪ್ಪು ಮಧ್ಯದಲ್ಲಿ ದುಡ್ಡು ಡ್ರಾ ಮಾಡಿ ಕೊಡೋದೇನಿಲ್ಲ, ನೇರವಾಗಿ ಅಕೌಂಟ್ಗೆ 4 ರೂಪಾಯಿ ಹೋಗ್ತಾ ಇದೆ. ಈ ಮುಂದಿನ ದಿನಗಳಲ್ಲಿ ನಾವು ರೈತರುಗಳು ಇವತ್ತು ಇವರು ಅವತ್ತು ಹಿಂದಿನ ದಿನಗಳಲ್ಲಿ BJP ಸರ್ಕಾರ ಇತ್ತು, BJPಯವರೇ KMF ಅಧ್ಯಕ್ಷರಿದ್ದರು. ಆಗ ಕೋವಿಡ್ ಪ್ರೈವೇಟ್ ಪ್ರಾಪರ್ಟೀಸ್ ಮಾಡಿದ್ರು, ಪಾರ್ಟ್ನರ್ಶಿಪ್ ಆಗಿ ಬೀಡ್ಸ್ ಆಗ್ಬೋದು, ಐಸ್ ಕ್ರೀಮ್ ಆಗ್ಬೋದು, ಚಾಕ್ಲೇಟ್ ಆಗ್ಬೋದು. ಅವಾಗ ನಮ್ಮ ಒಕ್ಕೂಟ ಯಾಕೆ ಕಾಣಿಸ್ಲಿಲ್ಲ, ಅವಾಗ ಯಾಕೆ ಇವ್ರು ಧರಣಿ ಮಾಡಲಿಲ್ಲ, ಅವತ್ತು ಕೇಳ್ಬೋದಾಯ್ತಲ್ಲ, ಇವ್ರದೇ ಸರ್ಕಾರ, ನಮ್ಮ ಒಕ್ಕೂಟ ನಮ್ಮ ರೈತರಿಗೂ ಅನುಕೂಲ ಆಗುತ್ತೆ, ನೀವು ಯಾಕೆ ನಮಗೆ ಮಾಡಲಿಲ್ಲ ಅಂತ ಕೇಳ್ಬೋದಾಯ್ತು. ಅವಾಗ ಸಾವಿರಾರು ಕೋಟಿ ರೂಪಾಯಿನ ಇನ್ವೆಸ್ಟ್ಮೆಂಟ್ ನಾವು ಮಾಡ್ತಿದ್ದೋ. ನಮ್ಮದು ಇಲ್ಲಿ 56 ಎಕರೆ ಕನಕಪುರದಲ್ಲಿದೆ, 18 ಎಕರೆ ದೊಡ್ಡಬಳ್ಳಾಪುರದಲ್ಲಿದೆ, ಮತ್ತು ನೆಲಮಂಗಲದಲ್ಲಿ 9 ಎಕರೆ ಇದೆ. ಇಷ್ಟು ಜಾಗದಲ್ಲಿ ನಾವು ಪೀಡ್ಸ್ ಫ್ಯಾಕ್ಟ್ರಿ ಮಾಡ್ತಿದ್ವಿ, ಮತ್ತು ಸೋಲಾರ್ ಮಾಡ್ತಿದ್ವಿ. ಸೋಲಾರ್ ಮಾಡಿದ್ರೆ ನಮಗೆ ಅನುಕೂಲ ಆಗ್ತಾಯಿತ್ತು, ಕೋಟ್ಯಾಂತರ ರೂಪಾಯಿ ನಮಗೆ ಕರೆಂಟು ಉಳಿತಾ ಇತ್ತು. ಮತ್ತು ಪೀಡ್ಸ್ ಫ್ಯಾಕ್ಟ್ರಿಲಿ ರೈತರಿಗೆ ನಮ್ಮ ಪೀಡ್ಸ್ ಫ್ಯಾಕ್ಟ್ರಿನ ನಮ್ಗೆ ಆದೇಶ ಮಾಡಿದರೆ ನಾವ್ಯಾಕೆ ಅವಾಗ ನೀವು ಯಾಕೆ ಪ್ರೈವೇಟಾಗಿ ಕೊಟ್ಟರೆ ಅವಾಗ ಯಾಕೆ ನೀವು ಹೋರಾಟ ಮಾಡಲಿಲ್ಲ?
ಈಗ ಸರ್ಕಾರ 4 ರೂಪಾಯಿ ಜಾಸ್ತಿ ಮಾಡಿದೆ, ಸರ್ಕಾರ ಗ್ಯಾರಂಟಿ ಕೊಡೋಕ್ಕೋಸ್ಕರ ಮಾಡ್ತಿದೆ ಅಂತ ನೀವು ಹೇಳ್ತಾ ಇದ್ದೀರಾ. ಹೆಂಗೆ ಗ್ರಾಹಕ ಸರ್ಕಾರಕ್ಕೆ ಎಲ್ಲಿ ಹೋಗುತ್ತೆ ಅಮೌಂಟು? 4 ರೂಪಾಯಿ ನಮಗೆ ಒಕ್ಕೂಟಕ್ಕೆ ಬರುತ್ತೆ, ಒಕ್ಕೂಟದಿಂದ ನಾವು ರೈತರಿಗೆ ನಾವು ಕೊಡ್ತಾ ಇದ್ದೀವಿ. ಇದು ಎಲ್ಲ ಒಪ್ಕೋತಾರೆ ಇದಕ್ಕೆ, ಯಾಕಂದರೆ ಗ್ರಾಹಕರು ಒಪ್ಕೋತಾವ್ರೆ. ಈ 4 ರೂಪಾಯಿ ಈಗ ಮೊನ್ನೆ ನಾನು ನಿನ್ನೆ ದಿನ ನಾನು ನಮ್ಮ ಮನೆ ಹತ್ರ ಒಂದು ಎರಡು ನಂದಿನಿ ಬೂತ್ ಹತ್ರ ನಾನೇ ಹೋಗಿ ನಿಂತ್ಕೊಂಡೆ. ಅವ್ರು ಕೇಳಿದ್ರು, ಏನಣ್ಣ ರೇಟ್ ಜಾಸ್ತಿ ಮಾಡ್ಬಿಟ್ಟಿದ್ದೀರಾ, ಹೆಂಗೆ ಹೆಂಗೆ ಅಂತ. ಇಲ್ಲಪ್ಪ, ರೈತರಿಗೆ ತಪ್ಪು ತಿಳುವಳಿಕೆ ಇದು. ರೈತರಿಂದ ನಾವು ಇಲ್ಲೇನು ಮಾಡ್ಕೊಂಡಿದ್ದೀವಿ, ಸರ್ಕಾರಕ್ಕೆ ಹೋಗಲ್ಲ, ಅದು ಒಕ್ಕೂಟಕ್ಕೆ ಬರುತ್ತೆ, ಒಕ್ಕೂಟದಿಂದ ರೈತರಿಗೆ ಹೋಗ್ತಾ ಇದೆ. ಓ ಹಂಗ, ಇದು ಗೊತ್ತಾಗಿರಲ್ಲ ನಮಗೆ, ಇದು ಮನವರಿಕೆ ಆಯ್ತು ಇವಾಗ ಅಂತ ಕೆಲವರು ಸಂತೋಷ ಪಟ್ಕೊಂಡು ಇದನ್ನು ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದೀರ ನೀವು. ಇದನ್ನು ಅಲ್ಲ, ನೀವು ರೈತರು ಮುಖ್ಯನಾ ಬೆಂಗಳೂರವ್ರು ಮುಖ್ಯನಾ ಅನ್ನೋ ಪರಿಸ್ಥಿತಿ ಆಗ್ಬಿಟ್ಟಿದೆ. ಯಾಕಂದ್ರೆ ರೈತರು ಬೆನ್ನೆಲುಬು, 80% ನಾವು ರೈತರ ಮಕ್ಕಳಾಗಿದ್ದೀವಿ. ಇಲ್ಲಿರ್ತಕ್ಕಂಥ ಅಧ್ಯಕ್ಷರಲ್ಲಿ ರೈತರ ಮಕ್ಕಳು, ಹಾಲಾಕೆ ಅಧ್ಯಕ್ಷ ಆಗಿರೋದು ನಾನು, ಹಾಲಾಕೆ ನಿರ್ದೇಶಕ ಆಗಿ ಅಧ್ಯಕ್ಷ ಆಗಿ ನಿರ್ದೇಶಕ ಆಗಿರೋದು, ಇವರೆಲ್ಲ ರೈತರ ಮಕ್ಕಳೇ. ಇವರೆಲ್ಲ ನಾವು 80% ರೈತರಾಗಿದ್ವಿ. ರೈತರ ಬೆನ್ನೆಲುಬು ಅಂತೀರಾ, ನೀವು ಯಾವ ರೀತಿ ಮಾಡ್ತೀರಾ? ನೀವು ಹಾಲು ಜಾಸ್ತಿ ಆಗೋಯ್ತು, ಮೊಸರು ಜಾಸ್ತಿ ಆಗೋಯ್ತು, ಅದು ಜಾಸ್ತಿ ಆಗೋಯ್ತು, ಸರ್ಕಾರಕ್ಕೆ ಎಲ್ಲಿ ಹೋಗ್ತಾ ಇದೆ ಅಮೌಂಟ್, ಎಲ್ಲಿ ಹೋಗ್ತಾ ಇದೆ? ನಾವು ಬರ್ತಾ ಇರ್ತಾ ಒಕ್ಕೂಟಕ್ಕೆ ಬರ್ತದೆ. ಒಕ್ಕೂಟ ನಾವು ಹಾಲು ಮಾರ್ತೀವಿ, ಹಾಲು ಮಾರಿ ತಂದು ನಾವು ರೈತರಿಗೆ ಅಕೌಂಟಿಗೆ ನೇರವಾಗಿ ಕೊಡ್ತೀವಿ. ಸರ್ಕಾರಕ್ಕೂ ಅದಕ್ಕೂ ಸಂಬಂಧ ಇಲ್ಲದಿರೋ ಪ್ರಶ್ನೆ ನಿಮಗೂ ಗೊತ್ತಿದೆ. ನೀವು ಸರ್ಕಾರ ನಡೆಸಿದ್ದೀರಿ, ಕೇಂದ್ರದಲ್ಲಿ ನೀವೇ ಇದ್ದೀರಾ. ಆದ್ರಿಂದ ಇದನ್ನ ಹಾಲನ್ನ ನೀವು ಪರಿಜ್ಞಾನ ತಗೊಂಡು ರೈತರು ಬೆನ್ನೆಲುಬಾಗಿ ನಿಂತ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ನೀವೇನೋ ಇದು ಮಾಡೋರು, ನಾವು ಸಹ ರೈತರ ಬೆನ್ನೆಲುಬಾಗಿ ನಿಂತ್ಕೊಂಡು ನಾವು ತಾಲೂಕಿನಾದ್ಯಂತ ಇವಾಗ 14 ತಾಲೂಕು ಏನಿದ್ದೀವಿ ನಾವು, 14 ತಾಲೂಕಿನವರು ಬಂದು ನಾವು ಬೆಂಗಳೂರಿಗೆ ನಾವು ಫ್ರೀಡಮ್ ಪಾರ್ಕಲ್ಲಿ ಸ್ಟೇಕ್ ಮಾಡ್ಬೇಕಾಯ್ತದೆ ಅಂತ ಮುಂದಿನ ದಿನಗಳಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ತಾಲೂಕಲ್ಲಿ ತಿಂಗಳಿಗೆ 27,66,000 ಹಾಲು ಬರ್ತದೆ. ಒಂದು ದಿನಕ್ಕೆ ನಮ್ಮ ಹಾರೋಹಳ್ಳಿ ತಾಲೂಕಿನಲ್ಲಿ ಹೇಳ್ತಾ ಇರೋದು ನಮಗೆ 92,000 ಲೀಟ್ರು ಹಾಲು ಬರ್ತಾ ಇದೆ. ಇವತ್ತು ನಾನು ಹಾರೋಹಳ್ಳಿ ಮರಳವಾಡಿ ಭಾಗದಲ್ಲಿ ಹಸುಗಳು ಕೊಡಿಸ್ದೆ, 220 ಹಸುಗಳು ಕೊಡಿಸ್ದೆ. ಆ 220 ಹಸು ಕೊಡಿಸೋದಕ್ಕೆ ಇವತ್ತು ಎಷ್ಟೋ ಜನ ಇವತ್ತು ಬದುಕ್ತಾ ಇದ್ದಾರೆ. ಅದನ್ನ ತಂದಿದ್ದು ಯಾರು? DK Suresh ಅವರು ಆಗ ಸಂಸದರಾಗಿದ್ದರು. KMFಗೆ ಮಾಹಿತಿ ಕೊಟ್ಟು ಇಲ್ಲ ಇವ್ರಿಗೆ ನಮ್ಮ ಕಡೆ ಬೇಕೇ ಬೇಕು ಅಂತ ಹೇಳಿ ಆಗಿನ ಅಧ್ಯಕ್ಷರು ನಮ್ಮ ನರಸಿಂಹಮೂರ್ತಿಯವರು ಬೆನ್ನೆಲುಬಾಗಿ ನಿಂತ್ಕೊಂಡು ಇಲ್ಲ ನಮಗೆಲ್ಲ ತಾಲೂಕು ಹಸು ಬೇಕು ಅಂತ 2000 ಚಿಲ್ಲರೆ ಹಸುಗಳನ್ನ ತಂದ್ವಿ ನಾವು. ಎಲ್ಲಿಂದ? ಗುಜರಾತಿಂದ ಮತ್ತು ಹರಿಯಾಣದಿಂದ. ಇದು ರೈತರಿಗೆ ಅನುಕೂಲ ಆಯ್ತು. ಅವಾಗ ಯಾಕೆ ನೀವು ಕೇಳಲಿಲ್ಲ? ಅವಾಗ ನಿಮ್ಮದೇ ಸರ್ಕಾರ ಇತ್ತು, ಅವಾಗ ಯಾಕೆ ಕೇಳಲಿಲ್ಲ ರೈತರಿಗೆ ಅಂತ? ನಾವು ಅವಾಗ ಅನುಕೂಲ ಮಾಡ್ಕೊಂಬಂದಕ್ಕೆ ಇವತ್ತು ನಮಗೆ ದೇಸಿ ತಳಿ ಹಾಲು ಒಳ್ಳೆ ರೈತರಿಗೆ ಅನುಕೂಲ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲ ನೀವೇ ಹೇಳ್ತೀರಾ, ಎಲ್ಲ ದೇಸಿ ತಗೊಳ್ಳಿ, ಹಾಲು ತಗೊಳ್ಳಿ, ತುಪ್ಪ ತಗೊಳ್ಳಿ ಅಂತ ನೀವೇ ಮಾಧ್ಯಮದಲ್ಲಿ ಎಷ್ಟು ಇದು ಮಾಡ್ತೀರಾ. ತಿರ್ಗಾ ಮತ್ತೆ ರೈತರಿಗೆ ನೀವು ಅನ್ಯಾಯ ಆಯಿತು, ರೈತರಿಗೆ ಯಾರಿಗೆ ಅನ್ಯಾಯ ಆಗಿದೆ? ನೀವು ರೈತರ ಪರ ಅನ್ಯಾಯ ಆಗಿದ್ರೆ ನಿಂತ್ಕೋಬೇಕಾಯ್ತು, ಹೋರಾಟ ಮಾಡ್ಬೇಕಾಯ್ತು, ನಿಜ ಒಪ್ಕೋತೀವಿ.
ನೀವು 80% ರೈತರು ಗ್ರಾಹಕರನ್ನ ನೋಡಿಕೊಂಡು ಗ್ರಾಹಕರಿಗೂ ಅನುಕೂಲ ನಮಗೆ, ಯಾಕಂದರೆ ಗ್ರಾಹಕರು ಮುಖ್ಯ ನಮಗೆ. ನಮ್ಮ ಒಕ್ಕೂಟಕ್ಕೆ ಗ್ರಾಹಕರು ಬೆನ್ನೆಲುಬಂಗೆ, ನಮ್ಗೆ ರೈತರಂಗೋ ಹಾಗೂ ಗ್ರಾಹಕರು ನಮಗೆ ಬೆನ್ನೆಲುಬಾಗದಾಗೆ. ಆದರೆ ರೈತರು ನಮಗೆ ಇವಾಗ ತಮಿಳುನಾಡು ಹಾಲು ಬರ್ತದೆ, ಆಂಧ್ರ ಹಾಲು ಬರ್ತದೆ, ಈಗ ಆಂಧ್ರ ಇದರಿಂದ ಬರ್ತದೆ ಅಮೂಲು, ಅದೆಲ್ಲ ಯಾಕೆ 56 ರೂಪಾಯಿ ಇದೆ, 60 ರೂಪಾಯಿ ಇದೆ, ಅದನ್ನ ಕೇಳ್ತಾ ಇಲ್ಲ ನೀವು? ಅದನ್ನ ಮಾರಾಟ ಮಾಡಿಬಿಟ್ಟಿದ್ದೀರಾ? 60 ರೂಪಾಯಿ ಹಾಲನ್ನ ನೀವು ಮಾರಾಟ ಮಾಡ್ತೀರಿ, ನಾವು 46 ರೂಪಾಯಿ ಪ್ಯಾಕೆಟ್ ಮಾಡಿದ್ರೆ ನಿಮಗೆ ಆಗಲ್ಲ ಅಂತೀರಾ, 50 ರೂಪಾಯಿ ಹಾಲು ಮಾಡಿದ್ರೆ ಬೇಡ ಅಂತೀರಾ. 56 ರೂಪಾಯಿ ಇದೆ ಒಂದು ದೊಡ್ಡ ಹಾಲು ಎಷ್ಟಿದೆ ಅದು ನೀವು ಮಾಹಿತಿ ಕೊಟ್ಟಿದ್ದೀವಲ್ಲ, ಸರ್ಕಾರಕ್ಕೆ ನಾವು ಮಾಹಿತಿ ಕೊಟ್ಟಿದ್ದೀವಿ, ನಿಮಗೆ ಮಾಹಿತಿ ಕೊಟ್ಟಿದ್ದೀವಿ. ನೀವೆಲ್ಲ ಮಾಹಿತಿ ತೊಗೊಂಡು ತಿರ್ಗಾ ಮತ್ತೆ ಸ್ಟ್ರೈಕ್ ಮಾಡ್ತಾ ಇದ್ದೀರಾ. ಯಾವ್ಯಾವ ಹಾಲು ಎಷ್ಟೆಷ್ಟಿದೆ, ಬೆಣ್ಣೆ ಎಷ್ಟಿದೆ, ತುಪ್ಪ ಎಷ್ಟಿದೆ, ಎಲ್ಲ ನಿಮಗೆ ಮಾಹಿತಿ ಇದೆ. ಹೊರಗಡೆ ಬರ್ತಕ್ಕಂಥ ಹೊರಗಡೆ ರಾಜ್ಯ ಇದ್ದನ್ನ ಬಂದಿರ್ತಕ್ಕಂಥ ಹಾಲು ಮಾರಿ ಅದನ್ನ ಬೆನಿಫಿಟ್ನ ನೀವು ಬೇರೆ ರಾಜ್ಯಕ್ಕೆ ಕಳಿಸ್ತೀರಾ. ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಬೆನ್ನೆಲುಬು ರೈತರಾಗಿ ನಿಂತಿರ್ತಕ್ಕಂಥ ರೈತರಿಗೆ ಬಂದರೆ ನಿಮ್ಗೆ ಅನ್ಯಾಯ ಆಗುತ್ತಾ? ನಾವು ಕೊಟ್ಟರೆ ಅನ್ಯಾಯ ಆಗುತ್ತಾ? ನಿಮ್ಗೆ ಅನ್ಯಾಯ ಅನ್ನಿಸ್ತದಾ? ಇದು ಹೊರಗಡೆ ರಾಜ್ಯ ಬಂದಿದ್ದನ್ನ ತಗೊಂಡೋಗಿ ಅವರು ಅಲ್ಲಿಗೆ ಹೊರ ರಾಜ್ಯಕ್ಕೆ ಹೋಗ್ತಾ ಇದೆ ದುಡ್ಡು ಅಧಿಕ ಮೊತ್ತ ಇಲ್ಲಿಂದ ತಗೊಂಡೋಗಿ ಮಾರಿ ಪ್ರಾಡಕ್ಟ್ ಮಾಡಿ ಅದನ್ನು ತಗೊಂಡೋಗಿ ನಿಮ್ಗೆ ನೀವೇ ಮುಕ್ತ ಮಾಡ್ಕೊಡ್ತೀರಾ, ಮಾರ್ಕೆಟ್ಟೆ ಮುಕ್ತ ಮಾಡ್ಕೊಡ್ತೀರಾ ಬೇರೆ ಹೊರ ರಾಜ್ಯಕ್ಕೆ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಹಾಲು ಬೆಳೀತಕ್ಕಂಥ ರೈತರಿಗೆ ನಾವು ಹೊರೆ ಆಯ್ತದೆ ಅಂತ ನೀವು ಇವಾಗ ಹೋರಾಟಕ್ಕೆ ನಿಂತಿದ್ದೀರಾ, ಅದು ಸರಿ ಅನಿಸ್ತದ ನಿಮಗೆ? ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರು ಏನು ಹೇಳ್ತಾರೋ ಅದ್ರ ಮೇಲೆ ನಾವು ನಮ್ಮ ರೈತರುಗಳು ನಮ್ಮ ಮುಖ್ಯ ಮೇನು. ಗ್ರಾಹಕರು ಎಷ್ಟು ಮುಖ್ಯನೋ ರೈತರು ಅಷ್ಟೇ ಮುಖ್ಯ. ರೈತರಿದ್ರೆ ನಾವು ಬೆನ್ನೆಲುಬು, ದೇಶ ರೈತರಿಂದನೇ ದೇಶ. ರಾಜ್ಯ ಇರಬೇಕು ಅಂದ್ರೆ ಇವಾಗ ಅನ್ನ ಬೆಳಿಬೇಕು ಅಂದ್ರೆ ರೈತ. ಈಗ ಅಫೀಸಲ್ಲಿ ಬಂದರೆ ಬೆಳೆಯೋಕ್ಕಾಯ್ತದ? ಅಫೀಸಲ್ಲಿ ಬಂದು ಹಾಲು ಕರಿಯೋಕ್ಕಾಯ್ತದ? ದಿನ ಬೆಳಗ್ಗೆ ಎದ್ದಿರ್ತಕ್ಕಂಥದ್ದು ರೈತರು. ಈಗ ನಿಮ್ಗೆ ಗೊತ್ತಾ, 5:30ಗೆ ಎದ್ದು ಹಾಲು ಕರೀತಾರೆ, 5 ಗಂಟೆಗೆ ಎದ್ದು ಹಾಲು ಕರೀತಾರೆ. ಎಷ್ಟೋ ಜನ ಇವತ್ತು ನಾನು ಕಣ್ಣಲ್ಲಿ ನೀರು ಬರ್ತದೆ, ಹಾವು ಕಚ್ಚಿಸ್ಕೊಂಡು ಅಂಗವಿಕಲರಾಗಿರೋದು ನಮ್ಗೆ ನಿರ್ದೇಶನ ಇದೆ ನಮ್ಮ ಹತ್ರ. ನಮ್ಮ ತಾಲೂಕಿನಲ್ಲೇ ಅಂಗವಿಕಲರಾಗ ಆರುಳ್ಳಿಲೇ ಒಬ್ಬರು ಅಂಗವಿಕಲರಾಗವ್ರೆ, ಹಾವು ಕಚ್ಚಿಸ್ಕೊಂಡು ಅವ್ರ ಜೀವನ ಏನು ಮಾಡ್ಬೇಕು ನಾವು? ಅವ್ರ ಜೀವನ ಇಲ್ಲಿ ತಗೊಂಡೋಗಿ ನಿಲ್ಲಿಸ್ಬೇಕಾಯ್ತದ ನಾವು. ರೈತರಿಗೆ ದಯಮಾಡಿ ನೀವು ನಾವೆಲ್ಲ ರೈತರ ಪರವಾಗಿ ಬೆನ್ನೆಲುಬಾಗಿ ನಿಂತ್ಕೋಬೇಕು. ದೇಶದ ಆಸ್ತಿ ರೈತರು ಅಂತೀರಾ, ಅವ್ರ ಪರವಾಗಿ ನಿಂತ್ಕೋಬೇಕು. ಆಲ್ ರೇಟ್ ಜಾಸ್ತಿ ಮಾಡ್ದೋ ಅದು ಸರ್ಕಾರಕ್ಕೆ ಗ್ಯಾರಂಟಿ ಕೊಡೋಕ್ಕೆ ಹಣ ಇಲ್ಲ, ಅದಕ್ಕೆ ನೀವು ಆಲ್ ರೇಟ್ ಜಾಸ್ತಿ ಮಾಡಿಬಿಟ್ಟಿದ್ದೀರಾ, ಮೊಸರು ಜಾಸ್ತಿ ಮಾಡ್ಬಿಟ್ಟಿದ್ದೀರಾ ಅಂತೀರಾ. ದೇವ್ರ ಹಣವೂ ಇಲ್ಲ, ಸರ್ಕಾರಕ್ಕೆ 1 ರೂಪಾಯಿ ನಯ ಪೈಸೆನೂ ಹೋಗಲ್ಲ. ಬಂದಿರತಕ್ಕಂಥದ್ದು KM 15 ಇದೆ, 15ರಲ್ಲಿ ಎಲ್ಲ 14 ಒಕ್ಕೂಟ, 15 ಒಕ್ಕೂಟದಲ್ಲಿ ಎಲ್ಲ 15 ಒಕ್ಕೂಟ ಹಾಲು ಒಕ್ಕೂಟಕ್ಕೆ ಬರುತ್ತೆ, ಒಕ್ಕೂಟ ರೈತರಿಗೆ ಅಕೌಂಟ್ಗೆ ಹೋಗ್ತಾ ಇದೆ. ಇವತ್ತು ಹಳೆ ಮೈಸೂರು ಭಾಗ ಅಂದರೆ ಇವತ್ತು 50 ಲಕ್ಷ ಹಾಲು ನಮಗೆ ಪ್ರಾಮುಖ್ಯತೆ ಇದೆ. ಹಳೆ ಮೈಸೂರು ಭಾಗ ನೀವು ರೈತರುಗಳ ಕಳ್ಕೊತಾ ಇದ್ದೀರಾ ಅಂತ ನಾನು ಇಷ್ಟಪಡ್ತೀನಿ. ರೈತರಿಗೆ ಅನ್ಯಾಯ ಮಾಡೋಕ್ಕೆ ನೀವು ಹೋರಾಟ ಮಾಡ್ತಾ ಇದ್ದೀರಾ ಅನ್ನೋ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಹಳೆ ಮೈಸೂರು ಭಾಗದಲ್ಲಿ ನಾವೇನಿದೆ ಇವತ್ತು 56 ಲಕ್ಷ ಹಾಲು ಪ್ರತಿದಿನ ನಾವು ಹಾಲನ್ನ ಶೇಖರಣೆ ಮಾಡ್ತಾ ಇದ್ದೀವಿ. ರೈತರುಗಳಿಗೆ ಅನ್ಯಾಯ ಆಗ್ತಲ್ವಾ?
ಲಕ್ಷಾಂತರದ ರೈತರುಗಳಿದ್ದಾರೆ ಇಲ್ಲಿ, ಅಷ್ಟು ಜನಕ್ಕೂ ಅನ್ಯಾಯ ಆಗ್ತಾ ಇದೆ. ಅದ್ರ ಪರವಾಗಿ ದನಿ ಎತ್ತಲಿಲ್ಲ ನೀವು. ಅವಾಗ ನಿಮ್ಮ ಜಾರ್ಕಿ ಹೇಳ್ತೀನಿ, ನಮ್ಮ KMF ಅಧ್ಯಕ್ಷರಾಗಿದ್ದ ಜಾರಕಿಹೊಳಿ ಅವರು ನಾವು ಕೇಳ್ಕೊಂಡು ದಯಮಾಡಿ ಫೀಡ್ಸ್ ಫ್ಯಾಕ್ಟ್ರಿ ನಮ್ಗೆ ಕೊಡಿ, ನಾವು ಮಾಡ್ತೀವಿ, ನಮ್ಗೆ ಅನುಕೂಲ ಆಗುತ್ತೆ ರೈತರಿಗೆ ಅಂತ. ನೀವು ಪವರ್ ಪ್ರಾಪರ್ಟಿ ಕೊಟ್ಬಿಡ್ರಿ, ಪವರ್ ಇದು ಬೇರೆಯವರಿಗೆ ಪಾರ್ಟ್ನರ್ ಮಾಡಿಕೊಂಡು ಹೊರಗಡೆಯವ್ರನ್ನ. ನಾವು ಗ್ರಾಹಕರು ನಾವೇನು ಮಾಡ್ತಿದ್ದೋ, ನಮ್ಮ ಒಕ್ಕೂಟ ನಾವು ಬಲೆ ಎಷ್ಟಾಗಿದ್ದೀವಲ್ಲ, ನಮಗೆ ಮಾಡ್ಬೋದಾಯ್ತಲ್ಲ. ನೀವು ಮಾಡ್ತೀರಾ ನಮ್ಗೆ ಕೇಳಲಿಲ್ಲ ನೀವು. ನೀವು ಅದು ಕೊಡ್ಬೋದಾಯ್ತು, ಅದಕ್ಕೆ ಕೇಳ್ಬೇಕಾಯ್ತು ನೀವು. ಅದಕ್ಕೆ ಕೇಳಿದ್ರೆ ನಾವು ಹೇಳ್ತಿದ್ವಿ ಅವಾಗ, ನಾವು ಮಾಡ್ತಿದ್ವೋ ಇಲ್ಲ ಬೇರೆ ಕೊಡಿ ಅಂತ. ಈಗ ನೀವು ಎಕ್ಸಾಂಪಲ್ ಇವಾಗ ನೀವು ಹೇಳ್ತೀರಾ, ನೀವು ಕರೆಂಟ್ ನಮ್ಮ ಹತ್ರ ತಗೋಬೇಕು, ನಾವು ಬೇರೆ ಹತ್ರ ಮಾಡ್ಬಿಟ್ಟಿದ್ದೀವಿ, ನಮ್ಮ ಹತ್ರ ಸೋಲಾರ್ ಹಾಕಕ್ಕೆ ಜಾಗ ಇಲ್ವಾ? ನಮ್ಮ ಹತ್ರ ಸೋಲಾರ್ ಹಾಕಕ್ಕೆ ಎಷ್ಟಿದೆ ಜಾಗ? ಕನಕಪುರದಲ್ಲಿ ಎಷ್ಟಿದೆ? ನಾವು ಟೆರೆಸ್ಟ್ ಮೇಲೆ ಹಾಕುತ್ತಿದ್ವಿ. ಈಗೆಲ್ಲ ಅನುಕೂಲ ಬಂದಿದೆ ಸೂರ್ಯಶಕ್ತಿದು. ಅದನ್ನೆಲ್ಲ ಮಾಡಿ ಅದನ್ನೆಲ್ಲ ನೀವು ಪರಿಗಣನೆ ತಗೋತಾ ಇಲ್ವಲ್ಲ, ಅದೆಲ್ಲ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ, ಇಷ್ಟ ಆಗುತ್ತೆ. ನೀವು ನಾವು ನಮ್ಮ ಅದನ್ನೆಲ್ಲ ಉಳಿಸಿದ್ರೆ ಇವತ್ತು 2 ರೂಪಾಯಿ ನಾವು ಜಾಸ್ತಿ ಕೊಡ್ತಿದ್ದೀರಿ ನಮ್ಮ ಒಕ್ಕೂಟನೇ. ನೀವು ಗ್ರಾಹಕರ ಕೊರೆ ಆಗೋಂಗಿಲ್ಲ, 2 ರೂಪಾಯಿ 3 ರೂಪಾಯಿ ನಾವೇ ಒಕ್ಕೂಟನೇ ಜಾಸ್ತಿ ಕೊಡ್ತಾ ಬರ್ತಾ ಇದ್ವಿ ಎಲ್ಲ ಒಕ್ಕೂಟನೂ. ನೀವು ಬಲ್ಕಾಗಿ ಹಾಲು ಮಾಡಕ್ಕೆ ಬಿಡಬೇಡಿ ಅಂತಾರೆ. ನೀವೇ ಮಾಡಿದ್ರೆ ನಿಮ್ಮ ಸರ್ಕಾರ ಇದ್ದಾಗ ಚೆನ್ನೈಗೆ ಹಾಲು ಹೋಗ್ತಾ ಇತ್ತು, ನೀವು ನಿಲ್ಸಿದ್ರಿ. ನಾವು 2 ಲಕ್ಷ ಹಾಲು ಮಾರ್ಕೆಟ್ ತೆಗಿತಾ ಇದ್ವಿ. ಎಲ್ಲ ನೀವು ನಿಮ್ಮ KMF ಅಧ್ಯಕ್ಷ ಜಾರಕಿಹೊಳಿ ಏನಾಗಿದ್ರಿ ಅವಾಗ ನಿಂತಿದ್ದಾಗ ನೀವೆಲ್ಲೂ ಹಾಲು ನೀವು ಹೊರ ರಾಜ್ಯಕ್ಕೆ ನೀವೆಲ್ಲೂ ಕೊಡುವಂಗಿಲ್ಲ. ನಾವು ಇವತ್ತು 2 ಲಕ್ಷ ನಾವು ತಮಿಳ್ನಾಡಲ್ಲಿ ಮಾರ್ತಿದ್ವಿ, ಅಲ್ಲಿ 65-60 ರೂಪಾಯಿ ನಾವು ಹಾಲು ಮಾರ್ತಿದ್ವಿ. ಅದನ್ನು ನಿಲ್ಸಿದ್ರಿ ನೀವು. ಅವಾಗ ಯಾಕೆ ಕೇಳಿಲ್ಲ ನೀವು? ಈಗ 60 ರೂಪಾಯಿ ಲಾಭ ಬಂದಿದ್ರೆ ನಮ್ಗೆ ರೈತರಿಗೆ ಅನುಕೂಲ ಆಗ್ತಿರ್ಲ್ವಾ? ನಿಮ್ಮ KMF ಅಂಡರಲ್ಲಿ ಮಡಿಕೊಂಡು ನೀವು ಅವಾಗ ಕೇಳಿ, ಅವಾಗೆಲ್ಲ ನಿಮ್ಗೆ ಅನ್ಯಾಯ ಆದಾಗ ನೀವು ಹೋರಾಟ ಮಾಡಲಿಲ್ಲ. ಈಗ ಗ್ರಾಹಕರಿಗೆ ನಮಗೆ ರೈತರಿಗೆ ಅನುಕೂಲ ಅನನುಕೂಲ ಆಗ್ಬಿಡೈತೆ ಅಂದ್ಬಿಟ್ಟು ನೀವು 4 ರೂಪಾಯಿ ನಾವು ಸರ್ಕಾರ ಏನಿದೆ ನಮಗೆ ಸರ್ಕಾರ 4 ರೂಪಾಯಿ ಕೊಟ್ಟು ನೇರ ಕೊಟ್ಟರೆ ಇವಾಗ ಹೋರಾಟಕ್ಕೆ ನಿಂತಿದ್ದೀರಾ. ದಯಮಾಡಿ ಇದು ಮುಂದಿನ ದಿನ ಒಳ್ಳೇದಲ್ಲ ನಿಮಗೆ. ಇವತ್ತು ರೈತರ ಪರವಾಗಿ ನಿಂತ್ಕೋಬೇಕು ನೀವು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಹೊರ ರಾಜ್ಯದಲ್ಲಿ ಯಾವಿದೆ ನೋಡಿ ರೀ, ಗುಂಟೂರು ಹಾಲು 60 ರೂಪಾಯಿ, ಜೈಪುರ 50 ರೂಪಾಯಿ, ಭೂಪಾಲ್ 52 ರೂಪಾಯಿ, ಇಷ್ಟೆಲ್ಲ ಇದೆ. ಮೈಮೂಲು ಒಮ್ಮೂಲು 60 ರೂಪಾಯಿ ಪ್ಯಾಕೆಟ್ ನಡೀತಾ ಇದೆ. ನಮ್ದು ಎಷ್ಟು ಮಾಡ್ತಾ ಇದೀವಿ? 56 ರೂಪಾಯಿ, 54 ರೂಪಾಯಿ, 50 ರೂಪಾಯಿ ಪ್ಯಾಕೆಟ್ ಮಾಡ್ತಾ ಇರ್ತಾರೆ. KMF 40 ಅಲ್ಲ, ಈ ಹಳೆ ರೇಟ್ ಇಷ್ಟೆಲ್ಲ ಇದೆ. ಇಷ್ಟೆಲ್ಲ ಚಾರ್ಟ್ ಎಲ್ಲ ನಿಮಗೆಲ್ಲ ಕಳಿಸ್ಕೊಟ್ಟಿದ್ದೀವಿ. ಇಷ್ಟು ಚಾರ್ಟ್ ಕಳಿಸಿದ್ರು ನಮಗೆ ಇದಾಗ್ತಾ ಇಲ್ವಲ್ಲ, ಇಷ್ಟೆಲ್ಲ ನಿಮಗೆಲ್ಲ ಗೊತ್ತಿದೆಯಲ್ಲ, ರಾಜ್ಯದಲ್ಲಿ ಬೇರೆ ರಾಜ್ಯದಲ್ಲಿ ಇಷ್ಟು ಕೊಡ್ತಾವ್ರೆ ಅನ್ನೋದನ್ನ ನೀವು ತಿಳ್ಕೊಂಡು ದಯಮಾಡಿ ನೀವು ರೈತರ ಪರವಾಗಿ ನಿಂತ್ಕೋಬೇಕು ಅಂತ ತಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನಾವು ಮಾಡ್ತೀವಿ, ನಮ್ಗೆ ಅನುಕೂಲ ಆಗುತ್ತೆ ರೈತರಿಗೆ ಅಂತ. ನೀವು ಪವರ್ ಪ್ರಾಪರ್ಟಿ ಕೊಟ್ಬಿಡ್ರಿ, ಪವರ್ ಇದು ಬೇರೆಯವ್ರಿಗೆ ಪಾರ್ಟ್ನರ್ ಮಾಡಿಕೊಂಡು ಹೊರಗಡೆಯವ್ರನ್ನ. ನಾವು ಗ್ರಾಹಕರು ನಾವೇನು ಮಾಡ್ತಿದ್ದೋ, ನಮ್ಮ ಒಕ್ಕೂಟ ನಾವು ಬಲೆ ಎಷ್ಟಾಗಿದ್ದೀವಲ್ಲ, ನಮಗೆ ಮಾಡ್ಬೋದಾಯ್ತಲ್ಲ. ನೀವು ಮಾಡ್ತೀರಾ ನಮ್ಗೆ ಕೇಳಲಿಲ್ಲ ನೀವು. ನೀವು ಅದು ಕೊಡ್ಬೋದಾಯ್ತು, ಅದಕ್ಕೆ ಕೇಳ್ಬೇಕಾಯ್ತು ನೀವು. ಅದಕ್ಕೆ ಕೇಳಿದ್ರೆ ನಾವು ಹೇಳ್ತಿದ್ವಿ ಅವಾಗ, ನಾವು ಮಾಡ್ತಿದ್ವೋ ಇಲ್ಲ ಬೇರೆ ಕೊಡಿ ಅಂತ. ಈಗ ನೀವು ಎಕ್ಸಾಂಪಲ್ ಇವಾಗ ನೀವು ಹೇಳ್ತೀರಾ, ನೀವು ಕರೆಂಟ್ ನಮ್ಮ ಹತ್ರ ತಗೋಬೇಕು, ನಾವು ಬೇರೆ ಹತ್ರ ಮಾಡ್ಬಿಟ್ಟಿದ್ದೀವಿ, ನಮ್ಮ ಹತ್ರ ಸೋಲಾರ್ ಹಾಕಕ್ಕೆ ಜಾಗ ಇಲ್ವಾ? ನಮ್ಮ ಹತ್ರ ಸೋಲಾರ್ ಹಾಕಕ್ಕೆ ಎಷ್ಟಿದೆ ಜಾಗ? ಕನಕಪುರದಲ್ಲಿ ಎಷ್ಟಿದೆ? ನಾವು ಟೆರೆಸ್ಟ್ ಮೇಲೆ ಹಾಕುತ್ತಿದ್ವಿ. ಈಗೆಲ್ಲ ಅನುಕೂಲ ಬಂದಿದೆ ಸೂರ್ಯಶಕ್ತಿದು. ಅದನ್ನೆಲ್ಲ ಮಾಡಿ ಅದನ್ನೆಲ್ಲ ನೀವು ಪರಿಗಣನೆ ತಗೋತಾ ಇಲ್ವಲ್ಲ, ಅದೆಲ್ಲ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ, ಇಷ್ಟ ಆಗುತ್ತೆ. ನೀವು ನಾವು ನಮ್ಮ ಅದನ್ನೆಲ್ಲ ಉಳಿಸಿದ್ರೆ ಇವತ್ತು 2 ರೂಪಾಯಿ ನಾವು ಜಾಸ್ತಿ ಕೊಡ್ತಿದ್ದೀರಿ ನಮ್ಮ ಒಕ್ಕೂಟನೇ. ನೀವು ಗ್ರಾಹಕರ ಕೊರೆ ಆಗೋಂಗಿಲ್ಲ, 2 ರೂಪಾಯಿ 3 ರೂಪಾಯಿ ನಾವೇ ಒಕ್ಕೂಟನೇ ಜಾಸ್ತಿ ಕೊಡ್ತಾ ಬರ್ತಾ ಇದ್ವಿ ಎಲ್ಲ ಒಕ್ಕೂಟನ. ನೀವು ಬಲ್ಕಾಗಿ ಹಾಲು ಮಾಡಕ್ಕೆ ಬಿಡಬೇಡಿ ಅಂತಾರೆ. ನೀವೇ ಮಾಡಿದ್ರು ನಿಮ್ಮ ಸರ್ಕಾರ ಇದ್ದಾಗ ಚೆನ್ನೈಗೆ ಹಾಲು ಹೋಗ್ತಾ ಇತ್ತು, ನೀವು ನಿಲ್ಸಿದ್ರಿ. ನಾವು 2 ಲಕ್ಷ ಹಾಲು ಮಾರ್ಕೆಟ್ ತೆಗಿತಾ ಇದ್ವಿ. ಎಲ್ಲ ನೀವು ನಿಮ್ಮ KMF ಅಧ್ಯಕ್ಷ ಜಾರಕಿಹೊಳಿ ಏನಾಗಿದ್ರಿ ಅವಾಗ ನಿಂತಿದ್ದಾಗ ನೀವೆಲ್ಲೂ ಹಾಲು ನೀವು ಹೊರ ರಾಜ್ಯಕ್ಕೆ ನೀವೆಲ್ಲೂ ಕೊಡುವಂಗಿಲ್ಲ. ನಾವು ಇವತ್ತು 2 ಲಕ್ಷ ನಾವು ತಮಿಳ್ನಾಡಲ್ಲಿ ಮಾರ್ತಿದ್ವಿ, ಅಲ್ಲಿ 65-60 ರೂಪಾಯಿ ನಾವು ಹಾಲು ಮಾರ್ತಿದ್ವಿ. ಅದನ್ನು ನಿಲ್ಸಿದ್ರಿ ನೀವು. ಅವಾಗ ಯಾಕೆ ಕೇಳಿಲ್ಲ ನೀವು? ಈಗ 60 ರೂಪಾಯಿ ಲಾಭ ಬಂದಿದ್ರೆ ನಮ್ಗೆ ರೈತರಿಗೆ ಅನುಕೂಲ ಆಗ್ತಿರ್ಲ್ವಾ? ನಿಮ್ಮ KMF ಅಂಡರಲ್ಲಿ ಮಡಿಕೊಂಡು ನೀವು ಅವಾಗ ಕೇಳಿ, ಅವಾಗೆಲ್ಲ ನಿಮ್ಗೆ ಅನ್ಯಾಯ ಆದಾಗ ನೀವು ಹೋರಾಟ ಮಾಡಲಿಲ್ಲ. ಈಗ ಗ್ರಾಹಕರಿಗೆ ನಮಗೆ ರೈತರಿಗೆ ಅನುಕೂಲ ಅನನುಕೂಲ ಆಗ್ಬಿಡೈತೆ ಅಂದ್ಬಿಟ್ಟು ನೀವು 4 ರೂಪಾಯಿ ನಾವು ಸರ್ಕಾರ ಏನಿದೆ ನಮಗೆ ಸರ್ಕಾರ 4 ರೂಪಾಯಿ ಕೊಟ್ಟು ನೇರ ಕೊಟ್ಟರೆ ಇವಾಗ ಹೋರಾಟಕ್ಕೆ ನಿಂತಿದ್ದೀರಾ. ದಯಮಾಡಿ ಇದು ಮುಂದಿನ ದಿನ ಒಳ್ಳೇದಲ್ಲ ನಿಮಗೆ. ಇವತ್ತು ರೈತರ ಪರವಾಗಿ ನಿಂತ್ಕೋಬೇಕು ನೀವು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಹೊರ ರಾಜ್ಯದಲ್ಲಿ ಯಾವಿದೆ ನೋಡಿ, ರೀ, ಗುಂಟೂರು ಹಾಲು 60 ರೂಪಾಯಿ, ಜೈಪುರ 50 ರೂಪಾಯಿ, ಭೂಪಾಲ್ 52 ರೂಪಾಯಿ, ಇಷ್ಟೆಲ್ಲ ಇದೆ. ಮೈಮೂಲು ಒಮ್ಮೂಲು 60 ರೂಪಾಯಿ ಪ್ಯಾಕೆಟ್ ನಡೀತಾ ಇದೆ. ನಮ್ದು ಎಷ್ಟು ಮಾಡ್ತಾ ಇದೀವಿ? 56 ರೂಪಾಯಿ, 54 ರೂಪಾಯಿ, 50 ರೂಪಾಯಿ ಪ್ಯಾಕೆಟ್ ಮಾಡ್ತಾ ಇರ್ತಾರೆ. KMF 40 ಈ ಹಳೆ ರೇಟ್ ಇಷ್ಟೆಲ್ಲ ಇದೆ. ಇಷ್ಟೆಲ್ಲ ಚಾರ್ಟ್ ಎಲ್ಲ ನಿಮಗೆಲ್ಲ ಕಳಿಸ್ಕೊಟ್ಟಿದ್ದೀವಿ. ಇಷ್ಟು ಚಾರ್ಟ್ ಕಳಿಸಿದ್ರು ನಮಗೆ ಇದಾಗ್ತಾ ಇಲ್ವಲ್ಲ? ಇಷ್ಟೆಲ್ಲ ನಿಮಗೆಲ್ಲ ಗೊತ್ತಿದೆಯಲ್ಲ, ರಾಜ್ಯದಲ್ಲಿ ಬೇರೆ ರಾಜ್ಯದಲ್ಲಿ ಇಷ್ಟು ಕೊಡ್ತಾವ್ರೆ ಅನ್ನೋದನ್ನ ನೀವು ತಿಳ್ಕೊಂಡು ದಯಮಾಡಿ ನೀವು ರೈತರ ಪರವಾಗಿ ನಿಂತ್ಕೋಬೇಕು ಅಂತ ನಾನು ತಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.